ಸ್ನೇಹಿತರೆ, ನಮಸ್ಕಾರ. ವಿಶ್ವನಾಥ್ ರೆಡ್ಡಿ ಮಾತಾಡ್ತಾ ಇದ್ದೀನಿ. ಇವತ್ತು ದಿನ ನಾವು ಕತ್ತೆಬೆನ್ನೂರು ಊರೊಳಗಡೆ ಇದ್ದೀವಿ. ಸೊ ನಮ್ಮ ಸರ್ಗೆ ಇವತ್ತು ದಿನ ಪ್ರಾಡಕ್ಟ್ನ ಕೊಟ್ಟಿದ್ವಿ, ಮೋಹನ್ ಸರ್ಗೆ. ಸೊ ಶುಗರ್ ಇರೋಕ್ಕೋಸ್ಕರ. ಸೊ ಅವ್ರದ್ದು ಬಾಯಲ್ಲಿ ಕೇಳೋಣ, ಎಷ್ಟು ವರ್ಷದಿಂದ ಶುಗರ್ ಇತ್ತು, ಏನು ಪ್ರಾಡಕ್ಟ್ ಬಳಕೆ ಮಾಡ್ಯಾರ. ಸೊ ಓಕೆ, ನಮಸ್ತೆ ಮೋಹನ್ ಸರ್.
ನಮಸ್ತೆ.
ಓಕೆ, ಸೊ ಈಗ ನೀವು ಏನು ಕೆಲಸ ಮಾಡ್ತಿದ್ದೀರಿ ಸರ್?
ಸರ್, ನಾನು ಕೋಪರೇಟಿವ್ ಸೊಸೈಟಿ ಒಳಗೆ CEO ಅಂತ ಇದ್ದೀನಿ.
ಓಕೆ, ಕೇಳಿ, ಕೋಆಪರೇಟಿವ್ ಸೊಸೈಟಿ ಒಳಗಡೆ CEO ಇದ್ದಾರೆ ಸರ್, ಈ ಕಾಂತೆಬೆನ್ನೂರು ಒಳಗಡೆ.
ಕಾಂತೆಬೆನ್ನೂರು.
ಓಕೆ, ಎಷ್ಟು ವರ್ಷದಿಂದ ನೀವು ಈ ಒಂದು ಸೇವೆ ಸಲ್ಲಿಸ್ತಾ ಇದ್ದೀರಿ ಸರ್?
ಸರ್, ಸುಮಾರು ಈಗ 19 ವರ್ಷ ಕಂಪ್ಲೀಟ್ ಆಗಿದೆ.
ಓಕೆ.
20 ವರ್ಷ ಕಾಲಿಟ್ಟಿದ್ದೀನಿ.
20 ವರ್ಷದಿಂದ ಸರ್ CEO ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಕಾಂತೆಬೆನ್ನೂರು ಒಳಗಡೆ. ಸೊ ಅವರಿಗೆ ವಿಶೇಷ ವೆಸ್ಟೀಜ್ ಸಪ್ಲಿಮೆಂಟರಿ ಕೊಟ್ಟಿದ್ವಿ ನಮ್ಮ ಹನುಮಂತಪ್ಪ ಗಿರಿಯಪುರ ಸರ್ ಕಡೆಯಿಂದ. ಅದಕ್ಕೋಸ್ಕರ ಪ್ರಾಡಕ್ಟ್ ಬಳಕೆ ಮಾಡಿದ್ರಿ ಮೋಹನ್ ಸರ್?
ಸರ್, ಇದು ನಾನು ಶುಗರ್ಗೆ ಆಗಿ ಅಂತೇಳಿ ಬಳಕೆ ಮಾಡ್ಕೊಂಡಿದ್ದೆ.
ಶುಗರಿಗೋಸ್ಕರ.
ಹೌದು.
ಓಕೆ, ಎಷ್ಟು ವರ್ಷದಿಂದ ಶುಗರ್ ಇತ್ತು ಮೋಹನ್ ಸರ್?
ಸರ್, ನನಗೆ 45ನೇ ವರ್ಷ ವಯಸ್ಸಿನಿಂದ ಬಂದದ.
45 ವರ್ಷ.
ಸುಮಾರು ಈಗಾಗಲೇ ನನಗೆ 58 ವರ್ಷ ಅಂತಂದ್ರೆ ಈಗ 13 ವರ್ಷದವರೆಗೂ ನನಗೆ ಶುಗರ್ ಇದೆ.
ಶುಗರ್ ಇದಲ್ಲ. ಓಕೆ, ಈ ಪ್ರಾಡಕ್ಟ್ ನ, ವೆಸ್ಟೀಜ್ ಪ್ರಾಡಕ್ಟ್ ನ ಬಳಕೆ ಮಾಡೋಕ್ಕಿಂತ ಮುಂಚೆ ಶುಗರ್ ಎಷ್ಟಿತ್ತು ಸರ್ ನಿಮ್ದು?
ಸರ್, ನನಗೆ ಅವಾಗ ನಾರ್ಮಲ್ ರೇಂಜಿಗೆ ಹೆಚ್ಚಿಗೆ ಇತ್ತು ಅವಾಗ. ಆ ಟೈಮಲ್ಲಿ 228, 298, 300, 300ವರೆಗೂ ಬಂದದ.
ಓಕೆ.
ನಾನು 13 ವರ್ಷ ನಾನು ಇತಿಹಾಸದೊಳಗೆ ಈ ಪ್ರಾಡಕ್ಟ್ ಯೂಸ್ ಮಾಡಿದಾಗಿಂದ ಕಡಿಮೆ ನಾರ್ಮಲ್ ರೇಂಜಿಗೆ ಬಂದದ.
ಓಕೆ.
13 ವರ್ಷದವರೆಗೂ ನನಗೆ ಕಡಿಮೆ ನಾರ್ಮಲ್ ರೇಂಜಿಗೆ ಬಂದಿದ್ದು ಇತಿಹಾಸನೇ ಇಲ್ಲ.
ಓಕೆ, ಸರ್ ಏನ್ ಹೇಳ್ತಾರೆ, 13 ವರ್ಷದಿಂದ ಶುಗರ್ ಇದೆ, ನಾರ್ಮಲ್ ಬಂದಿದ್ದಿಲ್ಲ, ಟ್ಯಾಬ್ಲೆಟ್ ತಗೊಂತ ಇದ್ರಿ ಡಾಕ್ಟರ್.
ಟ್ಯಾಬ್ಲೆಟ್ಸ್ ತಗೊಂತ ಇದ್ವಿ.
ಆದ್ರೂ ಕೂಡ
ಕೆಲವೊಂದು ವಾಕಿಂಗ್ ಮಾಡ್ತಿದ್ವಿ, ಕೆಲವೊಂದು ಎಕ್ಸರ್ಸೈಸ್ ಕೂಡ ಮಾಡ್ತಿದ್ವಿ.
ಮಾಡಿದ್ರು ಕೂಡ ಈ ನೂರ ಇಪ್ಪತ್ತು 130 ಬಂದಿದ್ದಿಲ್ಲ.
ಮಾಡಿದ್ರು ಕೂಡ ನಮ್ಗೆ ನಾರ್ಮಲ್ ರೇಂಜಿಗೆ ಬಂದಿದ್ದ ಇತಿಹಾಸನೇ ಇದ್ದಿಲ್ಲ.
ಓಕೆ, ಸೊ ಹಾಗೆ ನೀವು ವೆಸ್ಟೀಜ್ ಪ್ರಾಡಕ್ಟ್ ನ ಬಳಕೆ ಮಾಡಿರಿ, ಒಂದು 30 ದಿನದ ಒಳಗಡೆ, ಒಂದು 40 ದಿನ ಆಯ್ತು ಬಳಕೆ ಮಾಡಿಕತ್ತು.
ಒಂದೂವರೆ ತಿಂಗಳ ಹೆಚ್ಚು ಕಡಿಮೆ 45 ಡೇಸ್ ನಾವೆಲ್ಲ ಅದನ್ನ ಯೂಸ್ ಬಳಕೆ ಮಾಡ್ಕೊಂಡಿದ್ವಿ.
ಓಕೆ.
ನೀವೇನು ಸಜೆಷನ್ ಕೊಟ್ಟರೆ ಸಜೆಷನ್ ಪ್ರಕಾರ ನಾನು ಬಳಕೆ ಮಾಡ್ಕೊಂಡಿದ್ದೀನಿ.
Very good.
Normal ನಾರ್ಮಲ್ ರೇಂಜಿಗೆ ಬಂದಿದೆ.
ಈಗ ಇವಾಗ ನಾರ್ಮಲ್ ಎಲ್ಲ ಬಂದಿದೆ ಸರ್?
ಸುಮಾರು ಈಗ 4ರಿಂದ 5 ಸಲ ನಾವೆಲ್ಲ ಟೆಸ್ಟ್ ಮಾಡಿದ್ದೀವಿ.
ಓಕೆ.
ಸುಮಾರು ಈಗ 2 ತಿಂಗಳಿಂದ ನಾನು ಟೆಸ್ಟ್ ಮಾಡ್ತಾ ಇದ್ದೀನಿ.
ಓಕೆ.
ನಾರ್ಮಲ್ ರೇಂಜಿಗೆ ಬಂದಿದೆ.
ನಾರ್ಮಲ್ ರೇಂಜ್ 120, 130 ಈ ತರ ಬಂದಿದೆ.
ಅಷ್ಟು 127, 27ರೊಳಗೆ 125, 110 ನಾರ್ಮಲ್ ರೇಂಜಿಗೆ ಬಂದಿದೆ.
ಓಕೆ, ಈಗ ಶುಗರ್ ಇದ್ದಾರೆಲ್ಲ ಈ ವೆಸ್ಟೀಜ್ ಸಪ್ಲಿಮೆಂಟರಿ ಬಳಕೆ
ಓ ಓಕೆ, ಬಳಕೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಯಾವುದು ಸೈಡ್ ಎಫೆಕ್ಟ್ ಆಗಂಗಿಲ್ಲ.
ಓಕೆ.
ಯಾವುದು ತೊಂದರೆ ಆಗಿಲ್ಲ. ಆರೋಗ್ಯ ವೃದ್ಧಿಸ್ತದೆ ಅಂತೇಳಿ ನನ್ನ ಭಾವನೆ.
ಓಕೆ ಸ್ನೇಹಿತರೆ, ದಿನ ಸರ್ ಹೆಸರಿಗೆ ಮೋಹನ್ ಸರ್ ಕೇಳ್ತಾರಲ್ಲ, ಅದ್ರ ಅವರು 13 ವರ್ಷದಿಂದ ಶುಗರ್ ಇದ್ರು ಕೂಡ ಒಮ್ಮೆ ಕೂಡ ನಾರ್ಮಲ್ ಬಂದಿದ್ದಿಲ್ಲ. ಸೊ ವೆಸ್ಟೀಜ್ ಸಪ್ಲಿಮೆಂಟರಿ ಈ ಥರ foot patch, krill oil, CMD ಇವನ್ನೆಲ್ಲ ಬಳಕೆ ಮಾಡಿದಾದ್ಮೇಲೆ ಸೊ ಬಹಳಷ್ಟು ಅದ್ಭುತ ರಿಸಲ್ಟ್ ಬಂದಿದೆ. ವೆಸ್ಟೀಜ್ ಸಪ್ಲಿಮೆಂಟ್ನ ಬಳಕೆ ಮಾಡ್ರಿ ಕೊಡಿದ್ದಾರೆ. ಹನುಮಂತಪ್ಪ ಸರ್, ಏನ್ ಹೇಳ್ತಾರೆ ಸರ್ ಬಗ್ಗೆ?
ಹೌದು ಸರ್, ಅವರೆಲ್ಲ ನಿಮ್ಮ ಪ್ರಾಡಕ್ಟ್ ಇಂದ ಎಲ್ಲ ಆರಾಮಾಗ್ಯಾರ ಸರ್ ಅವ್ರು.
ಆರಾಮಾಗಿರಲ್ಲ?
ಆರಾಮಾಗಿದ್ದಾರೆ.
ಓಕೆ, ಸರ್ ಎಲ್ಲ ಭೇಟಿ ಮಾಡಿ ಅವರಿಗೆಲ್ಲ ಕೂಡ ಕೊಡಿಸಿದ್ರಿ.
ಕೊಡ್ಸಿದ್ವಿ.
ನಿಮಗೂ ಒಂದ್ ಸ್ವಲ್ಪ ಖುಷಿ ಇರುತ್ತೆ, ಸಂತೋಷ ಇರುತ್ತೆ.
ಖುಷಿ ಐತಿ. ಮತ್ ನಾಲ್ಕು ಮಂದಿ ತಗಂದ್ರ ಅವ್ರಿಗೂ ಆರೋಗ್ಯ ಚೆನ್ನಾಗಿರ್ತೈತೆ ಸರ್.
ಹೌದಾ? ಓಕೆ, ಹನುಮಂತಪ್ಪ ಸರ್ ಕೊಡಿಸಿದ ಈ ಥರ ರಿಸಲ್ಟ್ ಬಂದಿದೆ. Thank you so much, wish you.